ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಈ ದಿನ ನಾವು ಶಿರಮಳ್ಳಿಯ ಸದಾನಂದ್ ಸರ್ ಅವರು, ಇವರು ಕಾವೇರಿ ನಿಗಮದಲ್ಲಿ ನಿವೃತ್ತರಾಗಿ ಈಗ ನಿವೃತ್ತ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅವರ ಅರವತ್ತೈದನೇ ಜನ್ಮ ದಿನೋತ್ಸವವನ್ನು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ಕಚೇರಿ ಶರಣು ಕುಟೀರದಲ್ಲಿ ಹಮ್ಮಿಕೊಂಡಿದ್ದೇವೆ. ಅವರಿಗೆ ಆಯಸ್ಸು, ಆರೋಗ್ಯ, ಸಂಪತ್ತು, ಸಮೃದ್ಧಿ ಹೆಚ್ಚಾಗಲಿ, ಬಸವಾದಿ ಪ್ರಮಥರ ಆಶೀರ್ವಾದ ಅವರ ಮೇಲೆ ಮತ್ತು ಅವರ ಕುಟುಂಬ ವರ್ಗದ ಮೇಲೆ ಇರಲಿ ಅಂತ ನಾವು ಅವರಿಗೆ ಶುಭ ದಿನದ ಒಂದು ಆರೈಕೆಯನ್ನ ಮಾಡುತ್ತಾ ಅವರ ಜನ್ಮದಿನದ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ. ಅವರಿಗೆ ಒಂದು ಹೂವ ಸೂರ್ಯಾಡುವುದರ ಮುಖಾಂತರ ನಾವು ಜನ್ಮದಿನವನ್ನ ಆಚರಣೆ ಮಾಡ್ತಾ ಇದ್ದೇವೆ.
ನಿವೃತ್ತಿ ಆಗಿದ್ದೀರಲ್ವ ಸರ್? ತಾತಂಗೆ ಹೂವು ಗೊತ್ತಾಗ್ತಾ ಇದೆ ನೋಡಿ, ತಾತಂಗೆ ಮಾಡ್ತಾ ಇದ್ದಾರೆ ಅಂತ.
ಗೊತ್ತು ಎಲ್ಲ,
ಹಾ, ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಗೊತ್ತಾಗುತ್ತೆ.
ಗೊತ್ತು ಎಲ್ಲ.
ತಾತ ತಾತ ಅಲ್ಲ.
ನಮ್ಮ ತಾತ.